ನಾಡಿನ ವೀರ ರಮಣಿಯ ಗಂಡು ಭೂಮಿಯ ವೀರನಾರಿಯ ಚರಿತೆಯ ನಾನು ಹಾಡುವೆ. ಕನ್ನಡ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Namma Parampare ಯೂಟ್ಯೂಬ್ನ ಗುರು ಮಾತಾಡ್ತಾ ಇದ್ದೀನಿ. ಏನಪ್ಪ ವಿಚಾರ ಇವತ್ತಿನ ಒಂದು ಸುದ್ದಿ ಅಂತಂದರೆ, ನಮ್ಮ ಕೋಟೆಯನ್ನು ಆಳಿದಂತಹ ರಾಜವೀರ ಮದಕರಿ ನಾಯಕ ಕೊನೆಯ ಪಾಳೆಗಾರ ಹದಿನೇಳುನೂರ ಐವತ್ತಾರರಿಂದ ಹದಿನೇಳುನೂರ ಎಪ್ಪತ್ತೊಂಬತ್ತು ಎಪ್ಪತ್ತೊಂಬತ್ತರವರೆಗೆ ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ಈ ಒಂದು ಕೋಟೆನ ಕಟ್ಟಿ ಬೆಳೆಸಿದಂಥ ಒಂದು ಕೀರ್ತಿ ನಮ್ಮ ರಾಜವೀರ ಮದಕರಿ ನಾಯಕನಿಗಿದೆ. ಆ ಒಂದು ಟೈಮಲ್ಲಿ ಸಿಂಹ ಸ್ವಪ್ನವಾಗಿ ಕಾಡಿದಂತಹ ಹೈದರಾಲಿಗೆ ಸುಮಾರು ಯುದ್ಧಗಳ ಮುಖಾಂತರ ತಿರುಗೇಟು ಕೊಟ್ಟಂಥ ನಮ್ಮ ಮದಕರಿ ನಾಯಕ ಕೊನೆಯದಾಗಿ ಹದಿನೇಳುನೂರ ಎಪ್ಪತ್ತೊಂಬತ್ತರಲ್ಲಿ ಈ ಒಂದು ಕೋಟೆ ಮೇಲೆ ಆಕ್ರಮಣ ದಾಳಿ ಮಾಡಿದಾಗ ನಮ್ಮ ಮದಕರಿ ನಾಯಕ ಯುದ್ಧದಲ್ಲಿ ಸೋತಾಗ ಅವನು ಮೋಸದಿಂದ ಸೋಲಿಸಿ ಆ ನಂತರ ದಿನಗಳಲ್ಲಿ ಮದಕರಿ ನಾಯಕನನ್ನು ಶ್ರೀರಂಗಪಟ್ಟಣಕ್ಕೆ ತಗೊಂಡೋಗ್ತಾನೆ, ಬಂಧನದಲ್ಲಿಡ್ತಾನೆ. ಆ ನಂತರ ದಿನಗಳಲ್ಲಿ ನಮ್ಮ ಮದಕರಿ ನಾಯಕನ ಒಂದು ಸಾವಿನ ರಹಸ್ಯ ಇಂದಿಗೂ ಸಹ ತುಂಬ ಜನಗಳಿಗೆ ಅದು ಗೊಂದಲಮಯವಾಗಿತ್ತು. ಇತ್ತೀಚಿನ ದಿನಗಳಲ್ಲಿ ಹಲವಾರು ಚಿಂತಕರು ಅದರ ಬಗ್ಗೆ ಧ್ವನಿಯನ್ನು ಕೂಡ ಎತ್ತಿದ್ದಾರೆ. ಅಂಥದ್ರಲ್ಲಿ ಚಲನಚಿತ್ರ ನಿರ್ದೇಶಕರಾದಂತಹ ರಾಧಾಕೃಷ್ಣ ಪಲ್ಲಕ್ಕಿಯವರು ಸಹ ಈ ಒಂದು ರಾಜವೀರ ಮದಕರಿ ನಾಯಕರ ಒಂದು ಸ್ಮಾರಕ ನಿರ್ಮಾಣವಾಗಲಿ ನಮ್ಮ ಮೈಸೂರು ಸಂಸ್ಥಾನದ ಸಂಸ್ಥಾನದ ಶ್ರೀರಂಗಪಟ್ಟಣದಲ್ಲಿ ಅಂತೇಳಿ ಒಂದು ಧ್ವನಿಯನ್ನು ಕೂಡ ಹಲವಾರು ನಿರ್ದೇಶಕರು ಮತ್ತು ಸಾಯಿ ಕುಮಾರ್ ತುಂಬ ಜನರು ಈ ಒಂದು ಇದ್ರ ಬಗ್ಗೆ ಮಾತಾಡಿದ್ದಾರೆ. ಅಂಥದ್ರಲ್ಲಿ ರಾಧಾಕೃಷ್ಣ ಪಲ್ಲಕ್ಕಿಯವರು ಈ ಒಂದು ಮದಕರಿ ನಾಯಕರ ಸ್ಮಾರಕಗಳ ಬಗ್ಗೆ ಏನು ಏನೆಲ್ಲ ಮಾತಾಡಿದ್ದಾರೆ, ಬನ್ನಿ ನೋಡ್ಕೊಂಬರೋಣ.
ನಮಗೆ ಚಿತ್ರದುರ್ಗಕ್ಕೂ ಮತ್ತೆ ಮೈಸೂರು ಸಂಸ್ಥಾನದ ಶ್ರೀರಂಗಪಟ್ಟಣಕ್ಕೂ ಬಹಳ ದೂರ ನಮಗೆ. ಆಮೇಲೆ ಈ ಭಾಗದಲ್ಲಿ ಅತಿ ಹೆಚ್ಚು ನೀವು ನಾಯಕರನ್ನು ನೋಡ್ತೀರಿ, ಪರಿವಾರ ನಾಯಕರನ್ನು ನೋಡ್ತೀರಿ. ಇದೆಲ್ಲವೂ ಕೂಡ ಚಿತ್ರದುರ್ಗದ ಮೂಲ, ಇವೆಲ್ಲವೂ ಕೂಡ. ಆಮೇಲೆ ಪುಣ್ಯಸ್ಮರಣೆ ಅಂತ ಬಂದ ತಕ್ಷಣ ಮದಕರಿ ನಾಯಕರದು ಚಿತ್ರದುರ್ಗದಲ್ಲೇ ಅಂತ ಎಲ್ಲ ಭಾವಿಸಿದ್ರು ಎಲ್ಲರೂ ಕೂಡ. ಅಂದ್ರೆ ಈ ನಿಟ್ಟಲ್ಲಿ ಕಾದಂಬರಿಕಾರರು ಆ, ಅಂದ್ರೆ ಕಲ್ಪನೆಯನ್ನ ಮೀರಿ ಮದಕರಿ ನಾಯಕರನ್ನ ಹೈಲೈಟ್ ಮಾಡಿ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಆ ಎರಡು ಕಾದಂಬರಿಗಳು ನಮಗೆ ಮದಕರಿ ನಾಯಕನನ್ನ ಹೆಚ್ಚೆಚ್ಚು ಓದೋ ತರ ಮಾಡಿದ್ದು. ಆದರೆ ಅವರ ಆ, ಸಾವಿನ ರಹಸ್ಯವನ್ನ ಚಿತ್ರದುರ್ಗದಲ್ಲೇ ಮುಗಿಸಿದ್ದು ಅದು ಬಹಳಷ್ಟು ಆ, ಓದುಗರಿಗೆ ತೊಂದರೆ ಆಗಿತ್ತದು. ಅದಾದ ನಂತರ ಚಿತ್ರ ದಾಖಲೆಗಳನ್ನೆಲ್ಲ, ಮೂಲ ಕಡತಗಳ ಮೈಸೂರು ಗೆಜೆಟಿಯರ್ಗಳನ್ನೆಲ್ಲ ತೆಗೆದು ನೋಡಿದಾಗ ಆ, ಮದಕರಿ ನಾಯಕರು ಶ್ರೀರಂಗಪಟ್ಟಣದಲ್ಲಿ ಹತ್ಯೆಯಾದ್ರು ಅನ್ನೋದೊಂದೇನಿದೆಯಲ್ಲ ದಾಖಲೆ, ಆ ದಾಖಲೆಯ ಒಂದು ಅಂಶವನ್ನ ಹಿಡಿದು ಅದಕ್ಕೆ ಮೂಲ ಚಾಲನೆಯನ್ನ, ಅಂದ್ರೆ ಟ್ರಿಗರ್, ನಿಮಗೆ ಈ ತರದ ಸೋಲ್ ಆತ್ಮಗಳೆಲ್ಲವೂ ಕೂಡ ಅವರನ್ನ ಅವರು ಪ್ರತಿ ಕಾಲಘಟ್ಟಕ್ಕೂ ಅವರು ಜೀವಂತವಾಗಿ ಉಳಿಸ್ತಾ ಹೋಗ್ತಾರೆ ಅಂತ ಕಾರಣ ಬೆಸ್ಟ್ ಎಕ್ಸಾಂಪಲ್ ಮದಕರಿ ನಾಯಕರು. ಅಂದ್ರೆ ಅವ್ರ ಸೋಲ್ ಇನ್ನೂ ಇದೆ ಅನ್ನೋ ಇದು. ಸೊ ಆ ಒಂದು ಏಳು ವರ್ಷಗಳ ಒಂದು ಸಣ್ಣ ಟ್ರಿಗರ್ ಏನಿತ್ತು ಅದು ಇವತ್ತು ಬೃಹದಾಕಾರವಾಗಿ ಶ್ರೀರಂಗಪಟ್ಟಣದ ಕೋಣೆ ಕೋಣೆಯಲ್ಲೂ ಮೂಲೆ ಮೂಲೆಯಲ್ಲೂ ಇವತ್ತು ಅದು ಪ್ರಚಲಿತವಾಗ್ತಾ ಬಂತು. ಈ ಭಾಗದಲ್ಲಿ ವಾಲ್ಮೀಕಿ ಮತ್ತು ಮದಕರಿ ನಾಯಕರ ಬಗ್ಗೆ ಹೆಚ್ಚು ಜನಗಳಿಗೆ ಗೊತ್ತಿಲ್ಲ. ವಾಲ್ಮೀಕಿ ಜಯಂತಿ ಬಂದಾಗ ಇಲ್ಲಿ ಎಚ್ಚೆತ್ಕೊಂಡ್ರು, ವಾಲ್ಮೀಕಿ ಅವರು ನಿಮ್ಮ ಸಮುದಾಯದವರು, ಜಯಂತಿ ಆಗ್ತಾ ಇದೆ, ರಜಾ ಕೊಟ್ಟಿದ್ದಾರೆ, ಯಾಕೆ ಏನು ಯಾರು ಅಂತ ಹಂಗ್ ಬಂದಾಗಲೇ ಇಲ್ಲೆಲ್ಲ ಗೊತ್ತಾಗಿದ್ದು ಈ ಭಾಗದಲ್ಲಿ. ಅದಾದ ನಂತರ ಮದಕರಿ ನಾಯಕರು ಕೂಡ ಇಲ್ಲಿ ಬಂದು ಏನೋ ಒಂದು ಸಣ್ಣದೊಂದು ದೀಪ ಜ್ಯೋತಿ ಒಂದು ಉರಿತು, ಅವತ್ತಿಂದ ಏಳು ವರ್ಷಗಳ ಕಾಲ ಉರಿತಾ ಉರಿತಾ ಬಂತು. ಅದಾದ್ಮೇಲೆ ಗೊತ್ತಾಗಿತ್ತು ಮದಕರಿ ನಾಯಕರ ಸ್ಮರಣಾರ್ಥ ಪುಣ್ಯ ಸ್ಮರಣೆ ಇಲ್ಲಿ ಪಶ್ಚಿಮ ವಾಹಿನಿಯಲ್ಲಿ ಆಗ್ತಾ ಇದೆ ಅನ್ನೋದು. ಹೈದರಾಲಿಯ ಸೈನಿಕರಂದ್ರೆ ಇತಿಹಾಸಗಳು, ಮೂಲ ಇತಿಹಾಸಗಳು ನಮ್ಮಲ್ಲಿ ಬರೆದಂತ ಅನೇಕರು ಹಲವಾರು ಚಿತ್ರಣಗಳನ್ನು ಕೊಡ್ತಾರೆ. ಯಾವುದೇ ಒಂದು ಸ್ವಾತಂತ್ರ್ಯ ಹೋರಾಟಗಾರ ಆಗಿರ್ಬೋದು, ಐತಿಹಾಸಿಕ ಹೋರಾಟಗಾರ ಆಗಿರ್ಬೋದು. ಆದ್ರೆ ಬ್ರಿಟಿಷ್ನವರು ದಾಖಲಿಸಿರ್ತಕ್ಕಂಥ ದಾಖಲೆಗಳಿದಾವಲ್ಲ, ಕರಾರು ಒಕ್ಕಾಗಿದಾವು. ಅಂತ ಕರಾರು ಒಕ್ಕು ಡಾಕ್ಯುಮೆಂಟೇಶನ್ ಅನ್ನು ನಾವು ಓದ್ ಓದ್ಕೊಂಡಾಗ ಮದಕರಿ ನಾಯಕರ ಹತ್ಯೆ ಎಷ್ಟು ನಿಗೂಢವಾಗಿ ಆಗ್ತದೆ, ಆಮೇಲೆ ಇಂಚಿಂಚು ಇಂಚಿಂಚು ಹೇಗೆ ಕೊಲ್ಲಲ್ಪಡ್ತಾರೆ ಅಂತಕ್ಕಂಥದ್ದನ್ನ ದಾಖಲೆ ನಮಗೆ ತೋರಿಸ್ತಾ ಹೋಗುತ್ತೆ, ತಿಳಿಸ್ತಾ ಹೋಗ್ತದೆ. ಆ ನಿಟ್ಟಲ್ಲಿ ಬಹಳ ಸದೃಢವಾದಂಥವನು, ಪ್ರಬಲವಾದಂಥವನು, ಪ್ರಜಾಸೇವಕನಾದಂಥವನು, ಏಳು ಸುತ್ತಿನ ಕೋಟೆಯನ್ನ ಅಷ್ಟು ಬಿಗಿಯಾಗಿ ಕಟ್ಟಿದವನು, ಒಂದು ನ್ಯಾಚುರಲ್ ಪೋರ್ಟ್ ಅಂದ್ರೆ ಒಂದು ಕಲ್ಲನ್ನು ಮರವನ್ನು ಕಡಿದನೆ ನ್ಯಾಚುರಲ್ ಕಟ್ಟಿದಂತ ಮದಕರಿ ನಾಯಕರು. ಸೊ ಈ ತರದ ಒಂದು ಹತ್ಯೆಗೆ ಹೇಗೆ ಸಂಚಿಗೆ ಒಳಗಾಗ್ತಾರೆ ಅಂತಕ್ಕಂಥದ್ದೇನಿದೆಯಲ್ಲ ಅದು ಅದರ ಸೇಮ್ ಅದೇ ಯಥಾವತ್ತು ಟಿಪ್ಪು ಸುಲ್ತಾನ್ಗೂ ಆಯ್ತು ಅನ್ನೋದು ಕೂಡ ನಾವು ಇತಿಹಾಸದಲ್ಲಿ ನಾವು ಓದಬಹುದು. ಆದ್ರೆ ಮದಕರಿ ನಾಯಕರದ್ದು ಮಾತ್ರ ಬಹಳ ದುರಂತ. ಅಷ್ಟಮಠಗಳನ್ನ ಸ್ಥಾಪಿಸಿದಂಥವ್ರು, ಸಪ್ತ ಮಾತೃಕೆಯ ದೇವಸ್ಥಾನ ಕಟ್ಟಿದಂಥವ್ರು, ಎಲ್ಲಾ ಜನರಿಗೂ ಪ್ರಜಾ ಧರ್ಮವನ್ನ ಪಾಲಿಸಿದಂಥವ್ರು, ಆಮೇಲೆ ಎಲ್ಲರೊಡಗೂಡಿ ಬದುಕಿ ಬಾಳಿದಂಥವರಿಗೆ ನೆಗೆಟಿವ್ ಪಾಯಿಂಟ್ ಅನ್ನೇ ರೈಸ್ ಮಾಡ್ಕೊಂಡ್ ಬಂದ್ರು. ಅವರ ಜೊತೆಯಲ್ಲಿದ್ದಂಥವರೇ ಅವರಿಗೆ ನೆಗೆಟಿವ್ ಪಾಯಿಂಟ್ಗಳನ್ನ ರೈಸ್ ಮಾಡಿ ರೈಸ್ ಮಾಡಿ ಅವರನ್ನ ಚಿತ್ರದುರ್ಗದಿಂದ ಹೊರದೂಡಲ್ಪಡುವಂತ ಪ್ರ ಪ್ರಸಂಗ ಬಂದಾಗ ಅವ್ರನ್ನ ಹೊರದೂಡಿ ಆರಾಮ ಕೂತ್ಕೋಬಹುದು ಅಂದ್ಕೊಳ್ತಾರೆ. ಆದ್ರೆ ಚಿತ್ರದುರ್ಗದ ಅವಸಾನ ಯಾವತ್ತು ಮದಕರಿ ನಾಯಕರ ಆಚೆಗೆ ಬರ್ತಾರೆ, ಅವತ್ತೇ ಕನ್ನಡದ ದೊರೆ, ಕೊನೆಯ ದೊರೆ ಅಲ್ಲಿಗೆ ಮುಕ್ತಾಯ ಆಗುತ್ತೆ. ಆ ಮುಕ್ತಾಯವಾಗಿರ್ತಕ್ಕಂಥ ಸ್ಥಳ ಏನಿದೆ ಆ ಪುಣ್ಯ ಸ್ಥಳ ಇವತ್ತು ಶ್ರೀರಂಗಪಟ್ಟಣ ಪಶ್ಚಿಮ ವಾಹಿನಿ. ಹ್ಮ್ ಬಹಳ ದುರಂತ ಏನು ಅಂದ್ರೆ ಅವರ ಮಗನನ್ನು ಕೂಡ ನೇಣು ಹಾಕಿದ್ದು. ಅಂದ್ರೆ ಹೀಗೆ ಕೊಲ್ಲಲ್ಪಟ್ಟ ಸಾಮ್ರಾಜ್ಯಗಳಲ್ಲಿ ಅಧಿಕಾರಶಾಹಿಗಳು ಬಲಾಢ್ಯರಾಗೋಕ್ಕೋಸ್ಕರ ಅವರನ್ನ ಅವರು ಕೊಲ್ತಾ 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 ಬಂದು ಕೊನೆಗೆ ಯಾರನ್ನ ಕೊಲ್ಬೇಕು ಯಾರನ್ನ ಕೊಲ್ಬಾರ್ದು ಅನ್ನೋ ಕೂಡ ಆ ಮೃಗೀಯ ವರ್ತನೆಗಳು, ಮನುಷ್ಯತ್ವಗಳನ್ನೆಲ್ಲ ಬಿಟ್ಟು ಕೊನೆಗೆ ಏನೆಲ್ಲ ಆಯ್ತು ಅನ್ನೋದೇ ಒಂದು ಇತಿಹಾಸ. ಆ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ನಾವಿವತ್ತು ಸಾಕ್ಷೀಭೂತರಾಗಿದ್ದೀವಿ. ನಾವೆಲ್ಲರೂ ಕೂಡ ಕರ್ನಾಟಕ ರಾಜ್ಯದ ಎಲ್ಲಾ ಜಿಲ್ಲೆಗಳಿಂದ ಇಲ್ಲಿ ಬಂದು ಸೇರಿದ್ವಿ ನಾವೆಲ್ಲರೂ ಕೂಡ. ಸೊ ಅದು ವಿಶೇಷ. ಅಂದ್ರೆ ಮದಕರಿ ನಾಯಕರ ಒಂದು ಥ್ರೆಡ್ ಏನಿದೆ ಅದು ಲಿಂಕ್ ನಮ್ಮನ್ನು ಇಷ್ಟು ದೂರ ಎಳ್ಕೊಂಡ್ ಬಂದಿದೆ. ಅಂದ್ರೆ ಸಮುದಾಯದ ಎಲ್ಲಾ ಸಾಕ್ಷ್ಯ ಪ್ರಜ್ಞೆಗಳು ಒಟ್ಟೊಟ್ಟಾಗಿ ನಾವು ಕೆಲಸ ಮಾಡ್ತಿದ್ವಿ. ಇದು ಮುಂದಿನ ವರ್ಷ ಇನ್ನಷ್ಟು ದೊಡ್ಡ ಮಟ್ಟಕ್ಕಾಗುತ್ತೆ, ಅದ್ರ ಮುಂದಿನ ವರ್ಷಕ್ಕೆ ಇನ್ನಷ್ಟು ದೊಡ್ಡ ಮಟ್ಟಕ್ಕಾಗುತ್ತೆ. ಇದೆಲ್ಲವನ್ನು ನಾವು ಭವಿಷ್ಯದಲ್ಲಿ ನಾವೆಲ್ಲ ಕಾಣಬಹುದು ಅಂತಕ್ಕಂಥ ಮಾತುಗಳನ್ನ ಮದಕರಿ ನಾಯಕರು ಈಗಲೇ ಸೂಕ್ಷ್ಮವಾಗಿ ಕೊಟ್ಟಿದ್ದಾರೆ. ಅದು ಖಂಡಿತ ಹಾಗೆ ಆಗ್ತದೆ. ನಿರ್ಮಾಣ ಕೆಲಸಗಳು ಬಹಳ ಶೀಘ್ರಗತಿಯಲ್ಲಿ ಆಗ್ತಾವೆ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಅಂದ್ರೆ ಇಚ್ಛಾಶಕ್ತಿ ಕೊರತೆ ಇತ್ತು, ಈ ಇಚ್ಛಾಶಕ್ತಿಗೆ ಬಲಾಢ್ಯವಾದ ಶಕ್ತಿಗಳು ಹೊರಗಡೆಯಿಂದ ಬಂದು ಸೇರ್ಕೋತಾ ಇದ್ದಾವೆ. ಅದೆಲ್ಲ ಸೇರ್ಕೊಂಡು ಬಂದಿರೋದ್ರಿಂದ ಮದಕರಿ ನಾಯಕರ ಸ್ಮಾರಕ ಇಲ್ಲಿ ಆಗುತ್ತೆ, ಆ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಅನ್ನೋದು ನಮ್ಮ ಬಹಳ ಖುಷಿಯ ಮಾತು. ನಮಸ್ಕಾರ. ರಾಜವೀರ ಮದಕರಿ ನಾಯಕರಿಗೆ ಜಯ.
ಜೈ ಭುವನೇಶ್ವರಿ. ದುರ್ಗದ ಪ್ರಸಿದ್ಧ ದೊರೆ, ಸರ್ವಧರ್ಮ ಪ್ರತಿಪಾದಕ, ಅಷ್ಟ ಮಠಗಳ ಪ್ರೋತ್ಸಾಹಕ, ಸಪ್ತ ಮಾತೆಯರ ಮಂದಿರ ನಿರ್ಮಾಪಕ, ಏಳು ಸುತ್ತಿನ ಕೋಟೆಯ ಸರದಾರ, ಎಪ್ಪತ್ತೇಳು ಪಾಳೆಯಗಾರರ ಗಂಡ ರಣ ಪ್ರಚಂಡ ರಾಜವೀರ ಮದಕರಿ ನಾಯಕರು ಶ್ರೀರಂಗಪಟ್ಟಣದಲ್ಲಿ ಇಹಲೋಕ ತ್ಯಜಿಸಿದರು. ಅವರ ಸ್ಮರಣಾರ್ಥ ಸ್ಮಾರಕ ನಿರ್ಮಾಣ ಆಗಬೇಕು ಎಂಬುದು ಸಮಸ್ತ ಕೋಟಿ ಕನ್ನಡಿಗರ ಹೆಬ್ಬಯಕೆ. ಬನ್ನಿ, ಜೊತೆಯಾಗಿ ಸಾಗೋಣ, ಸ್ಮಾರಕ ನಿರ್ಮಾಣಕ್ಕೆ ಕೈಜೋಡಿಸೋಣ. ಜೈ ಮದಕರಿ, ಜೈ ಹಿಂದ್.